ಮೊದಲು ಅವತ್ತು ಅಟೆಂಪ್ಟ್ ಮರ್ಡರ್ ಇತ್ತು, ಇವತ್ತು ಡೆತ್ ಅಂದಮೇಲೆ ಇಮಿಡಿಯೇಟ್ ಆಗಿ ನಾವು ಮರ್ಡರ್ ಸೆಕ್ಷನ್ ಅದಕ್ಕೆ ಕೊಟ್ಟಿದ್ವಿ.
ಸರ್, ಅವ್ರು ಫೋನ್ ಹಚ್ಚಿ ಅವ್ರನ್ನ ಕರ್ಸ್ಕೊಂಡಾರ ಬಿಫೋರ್
ಒಳ್ಳೆ ಸರ, ಅವರು ಇನ್ನೂ ಒಂದ್ ಮೂರ್ ಮಂದಿ
ಆಯ್ತು
ಇಲ್ಲಿದ್ದಾವ ಸರ, ಬಡಿಗೆ ರೆಡಿ ಮಾಡ್ಯಾನ್ರಿ.
ಈದ್ ಅದಾರ ಅದ್ರಾಗ, ಅವ್ರನ್ನ ಹಿಡ್ದೇ ಇಲ್ಲ ಇನ್ನೂವರೆಗೆ.
ಆಯ್ತು, ಏನಿದೆ ಸರ್ ಅದ್ರಿಗೆ ಎಲ್ಲ ಸೆಕ್ಷನ್ ಈಗ ಚಾರ್ಜ್
ಸರ,
ಇದ್ರಾಗ ಮೂರ್
ಇರ್ತಲ್ಲ.
ಹೊಸದಿದು ಹಿಂದ್ಗಡೆ ಮೊನ್ನೆ ದರ್ಶನಿಂದ ಆದಂತ ಪ್ರಚೋದನೆ ಏನೋ ಗೊತ್ತಾಗೋಲ್ಲ.
ಎಂಟು ಮಂದಿ ಅದಾರ್ರಿ ಅವ್ರು.
ಈಗ ನೋಡಿ, ಈಗ ಅದು ಎಲ್ಲದನ್ನು
ಕರೆಂಟ್
ಚಾರ್ಜರ್ ಅಂದ್ರೆ ಏನ್?
ಕೂಡ ಮಾಹಿತಿ ಕಲೆಕ್ಟ್ ಮಾಡ್ಕೊಂತ ಎಲ್ಲದನ್ನು ಕೂಡ ಹಾಕ್ತೀವಿ.
ಚಾರ್ಜರ್ ಕೊಟ್ರಿ ಅಂತ ಈ 50 ವರ್ಷ 10 ವರ್ಷ ಮಕ್ಕೊಂಡ್ರು ಬಗ್ಲಾರ್ದು ಅಲ್ರಿ.
ನಿಮಗ ಎಲ್ಲದನ್ನು ಕೂಡ ಅಪ್ಡೇಟ್ ಮಾಡ್ತೀವಿ. ನಂಬಿಕೆ ಇಡಿ ಪೊಲೀಸ್ ಮೇಲೆ, ಅಲ್ಲ ನಂಬಿಕೆ ಇಡಿ ಪೊಲೀಸ್ ಮೇಲೆ ಕಳ್ಕೊಬೇಡಿ, ಡೆಫಿನೆಟ್ ಆಗಿ ಮಾಡಿಕೊಡ್ತೀವಿ.
10 ವರ್ಷ ಆದ್ರೂ ಸರ ಬಗ್ಲಾರ್ದಂತ ಮನುಷ್ಯ ರೀ ಸರ್. ಸುಖದಿಂದ ಬೆಳೆದ ಮಗ ರೀ. 40 ವರ್ಷ. ಒಂದು ಚಟ ಇಲ್ರಿ, ಕುಡಿತನ ಇಲ್ರಿ.
ಈಗ ನೋಡ್ರಿ ಇವ್ರೆ,
ಈಗ ಅಮ್ಮವ್ರ, ಈಗ ನೀವು ಹೇಳಿರಲ್ಲ
ಮಾಡ್ತೀವಿ ಮಾಡ್ತೀವಿ
ಇನ್ನ ಇದಕ್ಕಿಂತ ಹೆಚ್ಚಿನ ನಿಂತು ನಾವ್ ಏನು ಮಾಡಕ್ ಆಗಂಗಿಲ್ಲ.
ಒಂದು
ಹ್ಞೂ ರೀ ಸರ್.
ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಅಮರ್ನಾಥ್ ರೆಡ್ಡಿ ಸಾಹೇಬ್ರು ಅಂದ್ರೆ ಸದ್ಯ ಒಂದು ಮಾರ್ಗದರ್ಶಿ ಇದಾಗ್ಯಾರ, ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾರ್ಗದರ್ಶಿ ಆಗ್ಯಾರ.
ಬಾಗಲಕೋಟೆ ಜಿಲ್ಲಾದೊಳಗ
ಮತ್ತ ಅವ್ರಿಗೆ ತಮ್ಮೆದುರಿಗೆ ಸತ್ಯವಾಗಿ ನಾ ಇದನ್ನ ಮಾಡೇ ತೀರ್ತೀನಿ ಅನ್ನುವಂಥದ್ದು ಹೇಳ್ಯಾರಪ್ಪ ಅಂದ್ರೆ ಅವ್ರ ಮೇಲೆ ಅವಿಶ್ವಾಸ ಮಾಡೋದು ನನಗೆ ಸಮಂಜಸ ಅನ್ಸಂಗಿಲ್ಲ.
ಆಗಂಗಿಲ್ಲ, ಆಗಂಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ
5 ದಿವಸ ನೋಡೋಣ್ರಿ,
ಅದಕ್ಕೋಸ್ಕರ ದಯವಿಟ್ಟು
ಇಡ್ಬೇಕಾಗತ್ತೆ.
5 ದಿವ್ಸ ನೋಡೋಣ.
ಇನ್ನೂ ಒಂದ್ಸಲ ತಮ್ಮ ಪರವಾಗಿ ಎಲ್ಲರ ಪರವಾಗಿ ಹೇಳ್ತೀನಿ, ಇದು ಉಗ್ರ ಶಿಕ್ಷೆ ಆಗ್ಬೇಕು ಕಾನೂನಡಿ.
5 ದಿವ್ಸದ ಮ್ಯಾಗ ನಾವು ಏನು ಕ್ರಮ ತಗೋದು ತಗೋದು.
ಅದಕ್ಕೆ ಯಾವ ಕಲಂ ಬರ್ತಾವ ತಾವು ದಯವಿಟ್ಟು ಅದನ್ನ
100ಕ್ಕೂ 100 ಮಾಡ್ತಾರೆ.
ಒಂದಲ್ಲ ಸರ್, ಏಸ್ ಹಾಕ್ಬೇಕು ಹಾಕ್ರಿ ಸರ್.
ಸ್ವೀಕಾರ ಮಾಡ್ಬೇಕು.
ಅಲ್ಲ ಡೆಫಿನೆಟ್ಲಿ ಮಾಡ್ತೀವಿ.
ಮುಂದೆ ಮಾಡುವವ್ರಿಗೆ ಪಾಠ ಆಗತ್ರಿ.
ಯಾಕಂದ್ರೆ ಸಂಸ್ಕೃತಿ ಹಿನ್ನೆಲೆ ಎಲ್ಲಾನು ತಾವು ಸ್ಟಡಿ ಮಾಡ್ಬೋದು.
ಸರ, ಇವತ್ತ
ಅವ್ರ ಆರೋಪಿಗಳದ್ದು ಏನೈತಿ ಅದ್ರ ಮೇಲೆ
ನಾಳೆ
ಹೆಣ್ಮಗಳ್ ನಾವ್ ರಿಲೀಸ್ ಮಾಡಿದ್ವಿ
ಕ್ರಮ.
ಸರ ಅವರ ಹೊರಗೆ ಬಂದು ನಮ್ಮ ಏನ್ ಮಾಡ್ಕೊಂಡ್ರ ಅಂತಾರ್ರಿ ಅವ್ರು.
ಅಂದ್ರ ಸರ, ಅಲ್ರಿ ಸರ, ಇವತ್ತ ಹೆಣ್ಮಗಳಿಗೆ ನಾವು ಸಪೋರ್ಟ್ ಮಾಡಿದ್ವಿ ಅಂದ್ರೆ ನಾಳೆ ಇವತ್ತು ಇದನ್ ಮಾಡ್ಯಾರ, ನಾಳೆ ಇನ್ನೂ ಒಂದಾದ್ರೂ ಮಾಡ್ತಾಳ್ರಿ ಸರ್ ಆಕಿ.
ಹೊರ ಬಂದ್ ಹೊರಗ.
ಆಯ್ತು ಬಿಡಿ, ಮಾಡ್ತೀವಿ.
ನಡೀತೀನಿ ಸರ್.
ಡೆಫಿನೆಟ್ಲಿ ನೋಡಿ.
ನಮಗ ಈ ಕೇಸಿನ ಬಗ್ಗೆ ನಮ್ಗೆ ಸ್ವಲ್ಪ ಡೌಟ್, ಯಾಕಂತ ಕೇಳ್ರಿ, ಸರಿ ಆಗ್ತೈತೋ ಇಲ್ಲೋ ಅನ್ನುವಂಥ ಡೌಟನು ಹಾಗೆ ನಾವು ಮಾತಾಡ್ಬಿಟ್ಟೇವೆ.
ಇಲ್ಲ ರೀ, ಸರಿಯಾಗಿ ನೀವು ಕಂಪ್ಲೇಂಟ್ ಕೊಟ್ಟಂಗೆ
ಯಾಕಂದ್ರೆ ಹಿಂಗ್ ಮಾಡಬಾರ್ದು, ನಾವು
ಇಲ್ಲ, ನೀವು ಬಂದ್ಮೇಲೆ ಮುಗೀತ್ರಿ, ಈಗ ನಮ್ಗೆ ಕನ್ಫರ್ಮ್ ಆಗೈತಿ.
ನೀವು ನಂಬಿಕೆ ಇಡ್ರಿ, ಡೆಫಿನೆಟ್ಲಿ ಮಾಡಿಕೊಡ್ತೀವಿ. ಬನ್ನಿ ಬನ್ನಿ,
ಆಗಬಾರ್ದು.
ಈಗ ಅದಕ್ಕೆ ಉತ್ತರ ಹೇಳೋರು ತಾವ ಸಾಹೇಬ್ರ.
ಈಗ 5
ಇವ್ರು
100% ನಂಬಿಕೆ
ದಿವಸ ಟೈಮ್ ಕೊಟ್ಟಾರ.
ಇಲ್ಲ ಅಂತಪ್ಪ ಅಂದ್ರೆ ತಾವ ಉತ್ತರ ಹೇಳ್ಬೇಕು, ತಮ್ಮ ಹತ್ರ ಮುತ್ತಿಗೆ
ಇಡ್ರಿ. ಆಯ್ತು, ನನ್ನ ಮೇಲೆ ನಂಬಿಕೆ ಇಡ್ರಿ, ಅವರಿಗೆ ಕಠಿಣವಾಗಿರ್ತಕ್ಕಂಥದ್ದು
ಜ್ವರ
ಸರ.
ಮಾಡ್ತೀವಿ.
ಮುಂದಿನ ಬೆಳವಣಿಗೆ ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಇಡೀ ಗ್ರಾಮಸ್ಥರೆಲ್ಲರೂ ಬಂದು ತಮ್ಮ ಆಫೀಸ್ ಮುಂದೆ ಕುಂತ ತಮಗಿದ್ದಂತ ಗೌರವಕ್ಕೂ ಚ್ಯುತಿ
100% ಬನ್ನಿ.
ಇನ್ನೂ ಮೂರ್ ಮಂದಿ
ಬರುವಂಗಾಗತ್ತ.
ನಿಮಗೆ ಅಲ್ಲ, ಅದಕ್ಕೆ ಅವಕಾಶ ಕೊಡಂಗಿಲ್ಲ.
ದಯವಿಟ್ಟು
ಫುಲ್ ಕಠಿಣ ಶಿಕ್ಷೆ ಕೊಡ್ತೀವಿ. ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಬೇಗನೆ ಇದು ಟ್ರಯಲ್ ಮುಗಿಸ್ಬೇಕು, ಬೇಗ ಶಿಕ್ಷೆ ಹಂಗೆ ಮಾಡೋಣ. ಬಟ್ ಅದಕ್ಕೆ ನಿಮ್ಮ ಮನೆಯವರು ಸಪೋರ್ಟ್ ಬೇಕು ನನಗೆ.
Okay sir, okay.
ಅದೊಂದು ಮಾದರಿ ಆಗ್ಲಿ.
ಇನ್ನು 3 ಮಂದಿ ಅದಾರ ನೋಡ್ರಿ ಸರ್, ಹಿಡ್ರಿ ಅವ್ರನ್ನ.
ಡೆಫಿನೆಟ್ಲಿ ಮಾಡ್ತೀವಿ. ಬನ್ನಿ ಅಮ್ಮ, ಎದ್ದೇಳಮ್ಮ. 10ನೇ ತಾರೀಕಿಗೆ ರಡ್ಡೇರ್ ತಿಮ್ಮಾಪುರದಲ್ಲಿ ಒಂದು ಗಲಾಟೆ ಆಗಿತ್ತು. ಸೊ ಅದರಲ್ಲಿ ಗಾಯಾಳಾದಂಥ ವೆಂಕಣ್ಣ ಆಸ್ಪತ್ರೆಗೆ ಚಿಕಿತ್ಸೆ ಹೊಂದನೆ ಇವತ್ತು ಬೆಳಗ್ಗೆನ ಸುಮಾರು ಒಂದು 10:30ರಿಂದ 11 ಗಂಟೆಯ ಮಧ್ಯೆ ತೀರ್ಕೊಂಡಿದ್ದಾರೆ. ಸೊ ಈ ಘಟನೆಗೆ ಸಂಬಂಧಪಟ್ಟಂಗೆ ಕೆರೂರು ಪೊಲೀಸ್ ಸ್ಟೇಷನ್ದಲ್ಲಿ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ದಾಖಲಾಗಿತ್ತು. ಸೊ ಇವತ್ತು ನಾವು ಕೊಲೆ ಪ್ರಕರಣನ ಸೆಕ್ಷನನ್ನು ಅಳವಡಿಸಿಕೊಂಡು ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ. ಮತ್ತು ಈಗಾಗಲೇ ಈ ಪ್ರಕರಣದಲ್ಲಿ 5 ಜನನ ನಾವು ಅರೆಸ್ಟ್ ಮಾಡಿದ್ವಿ. FIRದಲ್ಲಿ ಅವರು ಒಟ್ಟು 8 ಜನರದ್ದು ಕೊಟ್ಟಿದ್ದರು. ಈಗ 5 ಜನ ಆಲ್ರೆಡಿ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದಾಗಿದೆ. ಇನ್ನೂ 3 ಜನ ಯಾರಿದ್ದಾರೆ ಕೂಡಲೇ ಅವ್ರದ್ದು ಮಾಹಿತಿ ತೆಗೆದುಬಿಟ್ಟು ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡ್ತೀವಿ. ಸೊ ಊರಲ್ಲಿ ಈ ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದಾರೆ, ನಮ್ಮದು ಏನು ಅಕ್ಯೂರ್ಡ್ ಇದ್ದಾರೆ ಅವರು ಸೆರೆ ಕುಡಿದ್ಬಿಟ್ಟು ಬಾಟಲಿನ ಖಾಲಿ ಬಾಟಲಿಯನ್ನು ನಮ್ಮದು ಮನೆಯ ಮುಂದೆ ಹಾಕ್ತಾಯಿದ್ರು. ಅದನ್ನು ಯಾಕೆ ಹಾಕಿದೀಯಾ ಅಂತ ಹೋಗಿ ಕೇಳೋಕೆ ಹೋದಾಗ ಗಲಾಟೆ ಆಯಿತು. ಸೊ ಅವರು ಮತ್ತು ಈಗೇನಿದ್ದಾರೆ 8 ಜನ ಬಂದುಬಿಟ್ಟು ಈ ವೆಂಕಟ್ ನಂಬರ್ಗೆ ಹೊಡೆದು, ತಲೆ ಮೇಲೆ ಹೊಡೆದು, ಕುತ್ತಿಗೆ ಮೇಲೆ ಹೊಡೆದುಬಿಟ್ಟು ಗಾಯಪಡಿಸಿ ಕೊಲೆಗೆ ಯತ್ನ ಮಾಡಿದರು ಅಂತ ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರ ಪ್ರಕರಣ ದಾಖಲಾಗಿದೆ.
ಈ ಊರಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಈಗ ನಮ್ಮ ತಾಯಂದರು ಬಂದಿರತಕ್ಕಂಥವ್ರು, ಗ್ರಾಮಸ್ಥರು ಲಿಕ್ಕರು ಮಾರಾಟ ಮಾಡ್ತಿದ್ದ ಮತ್ತು ಅಲ್ಲಿ ಇನ್ನೂ ಬೇರೆ ಸುಮಾರು ಜನ ಲಿಕ್ಕರು ಮಾರಾಟ ಮಾಡ್ತಾರೆ ಎಂಬುದನ್ನು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ನಾವು ಇದನ್ನು ಗಮನಕ್ಕೆ ಈ ಅಬಕಾರಿ ಇಲಾಖೆಗೆ ಗಮನಕ್ಕೇ ತರ್ತೀನಿ. ಮತ್ತು ನಮ್ಮದು ಪೊಲೀಸ್ ಇಲಾಖೆ ಮೂಲಕವೂ ಕೂಡ ಈ ಸುತ್ತಮುತ್ತ ಗ್ರಾಮದಲ್ಲಿ ಯಾರು ಸೆರೆ ಮಾರ್ತಾರೆ ಅವರೆಲ್ಲರ ಮೇಲೆ ಕೂಡ ಕ್ರಮನ ಜರುಗಿಸ್ತೀವಿ. ಮತ್ತು ಎಲ್ಲಿ ಇಲ್ಲಿ ಏನಾದರೂ ನಮ್ಮದು ಪೊಲೀಸ್ ಬೀಟ್ ಕಾನ್ಸ್ಟೇಬಲ್ದು ಏನಾದರೂ ಇದರಲ್ಲಿ ಮಾಹಿತಿ ಇತ್ತು, ಮಾಹಿತಿ ಹೇಳಿಲ್ಲ, ಅದನ್ನು ಪೊಲೀಸ್ ಸ್ಟೇಷನ್ ತಿಳಿಸ್ಬೇಕಾಗಿತ್ತು, ಕರ್ತವ್ಯ ಲೋಪ ಆಗಿತ್ತು ಅಂದರೆ ಅವ್ರ ಮೇಲೆ ಖಂಡಿತವಾಗಲೂ ಕ್ರಮನ ಜರುಗಿಸ್ತೀನಿ.